ನಮಸ್ತೆ ಸ್ನೇಹಿತರೆ, ತುಂಬಾ ಯೂಸ್ಫುಲ್ ಆಗುವಂಥ ಒಂದು ಒಳ್ಳೆ ಮನೆಮದ್ದನ್ನು ತೊಗೊಂಡು ಬಂದಿದ್ದೀನಿ. ಇನ್ನು ಕಾಲು ಕೈಗಳಲ್ಲಿ ಎಷ್ಟೇ ಹೇರ್ ಗ್ರೋತ್ ಆಗಿದ್ದರೂ ಕೂಡ ಅದನ್ನು ನೀವು ನಿಮಿಷಗಳಲ್ಲಿ ಆರಾಮಾಗಿ ತುಂಬ ಸುಲಭವಾಗಿ ನೋವಿಲ್ಲದಂತೆ ಮನೆಯಲ್ಲೇ ರಿಮೂವ್ ಮಾಡ್ಕೋಬೋದು. ಅದರಲ್ಲೂ ನಮಗೆ ಕೈ ಕಾಲುಗಳಲ್ಲಿ ತುಂಬಾ ಫಾಸ್ಟಾಗಿ ಕೂದಲಿನ ಬೆಳವಣಿಗೆ ಆಗ್ತಾ ಇರತ್ತೆ. ಇನ್ನು ಅಪ್ಪರ್ ಲಿಪ್ ಮೇಲೆ, ಲೋಯರ್ ಲಿಪ್ ಮೇಲೆ ತುಂಬಾ ಈ ಒಂದು ಕೆನ್ನೆ ಭಾಗದಲ್ಲಿ ತುಂಬಾ ಕೂದಲು ಬೆಳವಣಿಗೆ ಹೆಚ್ಚಾಗಿಯೇ ಇರುತ್ತೆ ಅಂತಲೇ ಹೇಳ್ಬೋದು. ನೀವು ಇದನ್ನು ರಿಮೂವ್ ಮಾಡ್ಕೊಳ್ಳೋದಕ್ಕೆ ಪಾರ್ಲರ್ಗೆ ಹೋಗಬೇಕು ಅಂತ ಏನಿಲ್ಲ, ಅಥವಾ ಹೆಚ್ಚು ಬೆಲೆ ಕೊಟ್ಟು ಕೆಮಿಕಲ್ ಕ್ರೀಮ್ಗಳನ್ನು ತಂದು ಅಪ್ಲೈ ಮಾಡ್ಕೋಬೇಕು ಅಂತ ಖಂಡಿತವಾಗ್ಲೂ ಇಲ್ಲ. ಮನೆಯಲ್ಲೇ ಮಾಡ್ಕೊಳ್ಳುವಂಥ ತುಂಬ ಸುಲಭವಾಗಿರುವಂಥ ಈ ಒಂದು ಮನೆಮದ್ದನ್ನು ಹಚ್ಚಿ ಸಾಕು, ನಿಮ್ಮ ಎಷ್ಟೇ ಉದ್ದನಾಗಿ ಬೆಳೆದಿರುವಂಥ ಕೂದಲಾಗಿದ್ದರೂ ಕೂಡ ಆರಾಮಾಗಿ ನಿಮಿಷದಲ್ಲಿ ರಿಮೂವ್ ಮಾಡ್ಕೋಬೋದು. ಈ ಒಂದು ಮನೆಮದ್ದನ್ನು ಅಪ್ಲೈ ಮಾಡೋದ್ರಿಂದ ಪದೇ ಪದೇ ಬೆಳೆಯುವಂಥ ಕೂದಲು ಕೂಡ ತುಂಬ ಕಡಿಮೆ ಬೆಳೀಲಿಕ್ಕೆ ಶುರುವಾಗುತ್ತೆ. ಇನ್ನು ರೆಗ್ಯುಲರ್ ಆಗಿ ನೀವು ಇದನ್ನು ಬಳಸ್ತಾ ಬರೋದೇ ಆದರೆ ಆ ಒಂದು ಕೂದಲಿನ ಬೆಳವಣಿಗೆ ಅನ್ನುವಂಥದ್ದು ಸ್ಟಾಪ್ ಆಗಲಿಕ್ಕೆ ಶುರುವಾಗುತ್ತೆ. ತುಂಬ ಸರಳವಾಗಿ ಮನೆಯಲ್ಲೇ ಇರುವಂಥ ಪದಾರ್ಥಗಳಿಂದ ಮಾಡ್ಕೊಳ್ಳುವಂಥ ಈ ಒಂದು ಮನೆಮದ್ದನ್ನು ಯಾವ ರೀತಿಗೆ ಮಾಡ್ಕೊಳ್ಳೋದು ಅಂಥೇಳಿ ನೋಡ್ತಾ ಹೋಗೋಣ. ವಿಡಿಯೋನ ಕೊನೆ ತನಕ ನೋಡಿ, ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗ್ತೇನೆ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ನೋಡಿ, ಈ ಒಂದು ಮನೆ ಮದ್ದನ್ನು ಮಾಡ್ಕೊಳ್ಳೋದಕ್ಕೆ ಮೊದಲೇದಾಗಿ ನಾನಿಲ್ಲಿ ಒಂದು ಪಾತ್ರೆಗೆ ಒಂದು ಮೂರು ಟೀ ಸ್ಪೂನ್ ಆಗುವಷ್ಟು ಸಕ್ಕರೆನ ತೊಗೋತಾ ಇದ್ದೀನಿ. ಇನ್ನು ನಾವು ಎಷ್ಟು ಪ್ರಮಾಣದಲ್ಲಿ ಸಕ್ಕರೆ ತೊಗೊಂಡಿರ್ತೀವಲ್ಲ ಅದೇ ಪ್ರಮಾಣದಲ್ಲಿ ನಾವು ನೀರನ್ನು ಸಹ ಇದರೊಟ್ಟಿಗೆ ಸೇರಿಸ್ಕೋಬೇಕು. ಅಂದರೆ ಮೂರು ಟೀ ಸ್ಪೂನ್ ಆಗುವಷ್ಟು ಸಕ್ಕರೆ ಒಟ್ಟಿಗೆ ನಾನು ಮೂರು ಟೀ ಸ್ಪೂನ್ ಆಗುವಷ್ಟು ನೀರನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ನೋಡಿ, ಸಕ್ಕರೆ ಮತ್ತು ನಾವು ನೀರೇನು ಹಾಕಿದ್ವಿ, ಸಕ್ಕರೆ ಕರ್ಗೋವರೆಗೂ ಈ ರೀತಿ ಚೆನ್ನಾಗಿ ಕೈ ಆಡಿಸ್ತಾ ಇರಬೇಕು. ನೋಡಿ, ಈ ರೀತಿ ಸಕ್ಕರೆ ಕರಗಿ ಇದು ಚೆನ್ನಾಗಿ ಒಂದು ಕುದಿ ಬರಲಿಕ್ಕೆ ಶುರುವಾಗಿದೆ ಅನ್ನುವಂಥ ಸಮಯದಲ್ಲಿ ಒಂದು ಐದಾರು ಹನಿ ಆಗುವಷ್ಟು ನಿಂಬೆ ರಸವನ್ನು ಹಾಕ್ಕೋಬೇಕು. ನಿಂಬೆ ರಸ ಹಾಕ್ಕೊಳ್ಳೋದ್ರಿಂದ ಈ ಒಂದು ಸಕ್ಕರೆ ಪಾಕ ಏನಿರುತ್ತೆ ಅದು ತುಂಬ ಬೇಗನೆ ಗಟ್ಟಿ ಆಗೋದಿಲ್ಲ. ಅಂದರೆ ಇದು ಒಂದು ಪಾಕದ ರೀತಿಯಲ್ಲಿ ಹಾಗೇನಿರುತ್ತೆ. ಅದಕ್ಕೋಸ್ಕರ ನೋಡಿ, ಈ ರೀತಿ ಒಂದು ರೀತಿ ಎಳೆ ಪಾಕದ ರೀತಿ ಬಂದಿದೆ ಅಂದರೆ ಇದಾಗಿದೆ ಅಂತ ಹೇಳಿ ಅರ್ಥ. ಅಥವಾ ನಿಮಗೆ ಈ ರೀತಿ ಗೊತ್ತಾಗಿಲ್ಲ ಅಂತಂದರೆ ಸ್ವಲ್ಪ ಬಟ್ಲಲ್ಲಿ ನೀರು ತೊಗೊಂಡು ನೀರಲ್ಲಿ ಕೂಡ ಇದನ್ನು ಹಾಕಿದ್ರೆ ಅದು ಕೆಳಭಾಗದಲ್ಲಿ ಹಾಗೆ ಒಂದು ಉಂಡೆ ಥರ ಉಳಿಯುತ್ತೆ. ಆ ಸಮಯದಲ್ಲಿ ನೀವು ಗ್ಯಾಸನ್ನು ಆಫ್ ಮಾಡ್ಕೋಬೋದು. ಇದಾಗಿದೆ. ಈಗ ಗ್ಯಾಸ್ ಆಫ್ ಮಾಡಿದ ತಕ್ಷಣ ಇದು ಬಿಸಿ ಇರುವಂಥ ಸಮಯದಲ್ಲೇ ಇದರೊಟ್ಟಿಗೆ ನಾನಿಲ್ಲಿ ಒಂದು ಟೀ ಸ್ಪೂನ್ ಆಗುವಷ್ಟು ಜೇನುತುಪ್ಪವನ್ನು ಸೇರಿಸ್ಕೊಂಡಿದ್ದೀನಿ. ಜೇನುತುಪ್ಪ ಹಾಕಿ ನೀಟಾಗಿ ಈ ಒಂದು ಮಿಶ್ರಣವನ್ನು ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಇದಾಗಿದೆ. ಈಗ ಇದನ್ನು ಒಂದು ಬಟ್ಲಿಗೆ ನಾನಿಲ್ಲಿ ಹಾಕಿಟ್ಕೋತಾ ಇದ್ದೀನಿ. ನೀವು ಜಾಸ್ತಿ ಪ್ರಮಾಣದಲ್ಲೂ ಕೂಡ ಈ ರೀತಿ ಈ ಒಂದು ಸಿರಮ್ ಏನಿದೆ ಇದನ್ನು ನೀವು ರೆಡಿ ಮಾಡಿ ಒಂದು ಏರ್ಟೈಟ್ ಬಾಕ್ಸ್ನಲ್ಲಿ ಹಾಕಿಟ್ಕೊಂಡು ಯಾವಾಗ ಈ ರೀತಿ ನೀವು hairremove ಮಾಡ್ಕೋಬೇಕು ಆ ಸಮಯದಲ್ಲಿ ಇದನ್ನು ಬಿಸಿ ಮಾಡ್ಕೋಬೇಕು. ಬಿಸಿ ಬೆಚ್ಚಗಿರುವಂಥ ಈ ಒಂದು ಮಿಶ್ರಣವನ್ನು ಅಪ್ಲೈ ಮಾಡಿಬಿಟ್ಟು ಆರಾಮಾಗಿ ನೀವು hairremove ಮಾಡ್ಕೋಬೋದು. ಯಾವಾಗೆಲ್ಲ ಮಾಡ್ಕೋಬೇಕೋ ಆ ಸಮಯದಲ್ಲಿ ಮಾಡ್ಕೊಳ್ಳೋದಕ್ಕೆ ಯೂಸ್ ಆಗುತ್ತೆ. ಜಾಸ್ತಿ ಪ್ರಮಾಣದಲ್ಲಿ ಕೂಡ ನೀವು ಇದನ್ನು ರೆಡಿ ಮಾಡಿ ಇಟ್ಕೋಬೋದು. ನೋಡಿ, ಇಲ್ಲಿ ನಾನು ಒಮ್ಮೆ hairremove ಮಾಡ್ಕೊಳ್ಳೋಷ್ಟು ಪ್ರಮಾಣವನ್ನು ಇಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ.
ಈ ಒಂದು ಮಿಶ್ರಣವನ್ನು ನೀವು ಕೈ ಕಾಲುಗಳಿಗೆ ಆರಾಮಾಗಿ ಬಳಸ್ಕೋಬೋದು. ಹೇರನ್ನು ರಿಮೂವ್ ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ಕಾಲಿಗೆ ಈ ಒಂದು ಮಿಶ್ರಣವನ್ನು ಹಾಕಿ hairremove ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಈ ರೀತಿ ನೀಟಾಗಿ ಅಪ್ಲೈ ಮಾಡ್ಕೋಬೇಕು ಈ ಒಂದು ಮಿಶ್ರಣವನ್ನು. ನಂತರ ನೀವಿಲ್ಲಿ ಟಿಶ್ಯೂ ಪೇಪರ್ ಕೂಡ ಬಳಸ್ಕೋಬೋದು, ಪೇಪರನ್ನು ಬಳಸ್ಕೋಬೋದು, ಅಥವಾ ಈ ರೀತಿ ತುಂಬ ಸುಲಭ ಅಂದರೆ ಈ ರೀತಿ ಒಂದು ಕಾಟನ್ ಬಟ್ಟೆಯನ್ನು ತೊಗೊಂಡು ಅದ್ರ ಮೇಲ್ಗಡೆ ನೀಟಾಗಿ ಪ್ರೆಸ್ ಮಾಡಿ ಒಂದು ನಿಮಿಷಗಳ ಕಾಲ ಹಾಗೇ ಬಿಟ್ಟು ನಂತರ ಒಂದೇ ಇದರಲ್ಲಿ ನೀವು ನೀಟಾಗಿ ಈ ರೀತಿ ಕಿತ್ಬಿಡ್ಬೇಕು, ಈ ರೀತಿ ತೆಗೆದು ಬಿಡಬೇಕು. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಅಂದರೆ ಮೇಲ್ಮುಖವಾಗಿ ತೆಗಿಬೇಕು. ಹೇರ್ ಗ್ರೋತ್ ಯಾವ ರೀತಿ ಆಗುತ್ತೋ ಅದರ ಮೇಲ್ಮುಖವಾಗಿ ನಾವು ಈ ಒಂದು ಬಟ್ಟೆಯನ್ನು ತೆಗೆಯೋದ್ರಿಂದ ಕೂದಲು ತುಂಬ ನೀಟಾಗಿ, ಒಂದು ಚಿಕ್ಕ ಕೂದಲು ಕೂಡ ಉಳಿಯೋದಿಲ್ಲ, ಅಷ್ಟು ನೀಟಾಗಿ ಕೂದಲು ಇದರೊಟ್ಟಿಗೆ ಬಂದುಬಿಡುತ್ತೆ. ನೋಡಿ, ನಾನು ತೋರಿಸ್ತಾ ಇದ್ದೀನಿ ಎಷ್ಟು ನೀಟಾಗಿ ಹೇರು ರಿಮೂವ್ ಆಗಿದೆ ಅಂತೇಳಿ. ತುಂಬ ಸುಲಭ, ಜೊತೆಗೆ ಯಾವುದೇ ರೀತಿಯ ಪೇಯ್ನ್ ಕೂಡ ಆಗೋದಿಲ್ಲ, ಅಷ್ಟು ನೀಟಾಗಿ ನಮ್ಮ ಹೇರನ್ನು ಇದು ರಿಮೂವ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡಿ, ನಾನು ತೋರಿಸ್ತಾ ಇದ್ದೀನಿ ಇಲ್ಲಿ ಎಷ್ಟು ಕೂದಲು ಇದರೊಟ್ಟಿಗೆ ಬಂದಿದೆ ಅಂತ ಹೇಳಿ. ಜೊತೆಗೆ ನಾವು ಎಲ್ಲಿ hairremove ಮಾಡ್ತೀವಲ್ಲ ಅಲ್ಲಿ ಒಂದು ಚಿಕ್ಕ ಕೂದಲು ಕೂಡ ಉಳಿಯೋದಿಲ್ಲ, ಅಷ್ಟು ನೀಟಾಗಿ ರಿಮೂವ್ ಆಗುತ್ತೆ. ಜೊತೆಗೆ ತುಂಬಾ ಕ್ಲೀನ್ ಆಗುತ್ತೆ, ತುಂಬ ಸಾಫ್ಟ್ ಆಗುತ್ತೆ ಆ ಒಂದು ಚರ್ಮ ಅಂತಲೇ ಹೇಳ್ಬೋದು. ನೋಡಿ, ಈ ರೀತಿ ಇದೇ ರೀತಿಯಾಗಿ ನೀವು ಕೈ, ಕಾಲು ಮತ್ತು ಲಿಪ್ಸಿನ ಮೇಲ್ಭಾಗ, ಕೆಳಭಾಗದ, ಕೆನ್ನೆಯ ಭಾಗದ, ಕಂಕುಳಿನ ಭಾಗದ ಕೂದಲನ್ನು ಕೂಡ ರಿಮೂವ್ ಮಾಡೋದಕ್ಕೆ ಇದು ತುಂಬಾ ಉಪಯೋಗಕ್ಕೆ ಬರುತ್ತೆ ಈ ಒಂದು ಮನೆಮದ್ದು ಅಂತಲೇ ಹೇಳ್ಬೋದು. ಇದನ್ನು ನೀವು ಲಿಪ್ಪಿನ ಮೇಲ್ಭಾಗದಲ್ಲಿ ಅಥವಾ ಗದ್ದದಲ್ಲಿ, ಕೆನ್ನೆಯ ಭಾಗದಲ್ಲಿ ಇರುವಂಥ ಹೇರನ್ನು ರಿಮೂವ್ ಮಾಡ್ಕೊಳ್ಳೋದಕ್ಕೂ ಕೂಡ ಈ ಒಂದು ವಿಧಾನವನ್ನು ಆರಾಮಾಗಿ ಬಳಸ್ಬೋದು. ಕಿವಿ ಭಾಗದಲ್ಲಿ ಇರುವಂಥ ಕೂದಲನ್ನು ರಿಮೂವ್ ಮಾಡೋದಕ್ಕೂ ಕೂಡ ಆರಾಮಾಗಿ ಬಳಸ್ಬೋದು. ನೋಡಿ, ನಾನಿಲ್ಲಿ ಅಪ್ಪರ್ ಲಿಪ್ಪು ಮತ್ತು ಲೋಯರ್ ಲಿಪ್ಪಲ್ಲಿ ಇರುವಂಥ ಹೇರನ್ನು ರಿಮೂವ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡ್ಬೋದು, ಇಲ್ಲಿ ತುಂಬ ಸುಲಭವಾಗಿ ಯಾವುದೇ ರೀತಿಯ ಒಂದು ಕೆಮಿಕಲ್ ಪದಾರ್ಥಗಳನ್ನು ಬಳಸದೇ, ಪಾರ್ಲರ್ಗೆ ಹೋಗದೇ ಮನೆಯಲ್ಲೇ ನಾವು ಈ ರೀತಿ ಹೇರ್ ರಿಮೂವನ್ನು ಮಾಡ್ಕೋಬೋದು.
ಇನ್ನು ಯಾರಿಗೆ
hairremove ಮಾಡಿದ್ರೂ ಕೂಡ ಪದೇ ಪದೇ ಹೇರ್ ಗ್ರೋತು ತುಂಬ ಫಾಸ್ಟಾಗಿ ಆಗ್ತಾ ಇರತ್ತೆ. ಅಂಥವರು ಈ ಒಂದು ವಿಧಾನವನ್ನು ಬಳಸೋದ್ರಿಂದ ಹೇರ್ ಗ್ರೋತ್ ಅನ್ನುವಂಥದ್ದು ತುಂಬ ಸ್ಲೋ ಆಗಲಿಕ್ಕೆ ಶುರುವಾಗುತ್ತೆ. ಜೊತೆಗೆ ಇದನ್ನು ಪದೇ ಪದೇ ಬಳಸೋದ್ರಿಂದನೂ ಕೂಡ ಬೆಳವಣಿಗೆ ಅನ್ನೋವಂಥದ್ದೇ ಆಗೋದಿಲ್ಲ ಅಂತಲೇ ಹೇಳ್ಬೋದು. ಅಷ್ಟು ಪವರ್ಫುಲ್ ಆಗಿರುವಂಥ ಒಂದು ಮನೆಮದ್ದು ಇದು. ಮೊದಲನೇದಾಗಿ ನಾನಿಲ್ಲಿ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಅಡುಗೆ ಸೋಡಾ, ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಉಪ್ಪು, ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಅರಿಶಿಣದ ಪೌಡರ್ ಹಾಕ್ಕೊಂಡಿದ್ದೀನಿ. ಅದಕ್ಕೆ ನಾನಿಲ್ಲಿ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಈನೋ, ಇದಷ್ಟನ್ನು ಅರ್ಧ ಅರ್ಧ ಟೀ ಸ್ಪೂನ್ ಆಗುವಷ್ಟು ಸೇರಿಸ್ಕೋಬೇಕು. ಅದಾದ ನಂತರ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ನಿಂಬೆ ಹಣ್ಣಿನ ರಸವನ್ನು ಬಳಸ್ಕೋತಾ ಇದ್ದೀನಿ. ಮೊದಲನೇದಾಗಿ ಈ ಹಾಕಿರುವಂಥ ಎಲ್ಲ ಪದಾರ್ಥಗಳನ್ನು ಒಮ್ಮೆ ನೀಟಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಇಲ್ಲಿ ನಾವು ಅಡುಗೆ ಸೋಡಾ ಆಗಿರ್ಬೋದು, ಅರಿಶಿನ ಆಗಿರ್ಬೋದು, ಉಪ್ಪು ಮತ್ತು ಈನೋ ಹಾಕಿದ್ವಿ. ಇದೆಲ್ಲ ಕೂಡ ಹೇರ್ ಗ್ರೋತನ್ನು ಕಡಿಮೆ ಮಾಡುವಂಥ ಕೆಲಸವನ್ನು ಮಾಡ್ತಾ ಹೋಗುತ್ತೆ. ಅದರ ಜೊತೆಗೆ ನಿಂಬೆಹಣ್ಣನ್ನು ಕೂಡ ನಾವಿಲ್ಲಿ ಬಳಸ್ತಾ ಇರೋದ್ರಿಂದ ಒಂದು ಚರ್ಮವನ್ನು ಬ್ಲೀಚ್ ಮಾಡ್ತಾ ಹೋಗುತ್ತೆ. ಯಾರಿಗೆ ತುಂಬ ಈ ಒಂದು ಕಂಕುಳಿನ ಭಾಗದಲ್ಲಿ, ಆಮೇಲೆ ಲಿಪ್ಪಿನ ಮೇಲ್ಭಾಗದಲ್ಲಿ, ಗದ್ದದ ಭಾಗದಲ್ಲಿ ತುಂಬ ಕಪ್ಪಾಗಲಿಕ್ಕೆ ಶುರುವಾಗಿರುತ್ತೆ. ಅಂಥವರು ಹೆಚ್ಚಾಗಿ ನಿಂಬೆಹಣ್ಣನ್ನು ಆ ಒಂದು ಭಾಗಕ್ಕೆ ಅಪ್ಲೈ ಮಾಡ್ತಾ ಬರೋದ್ರಿಂದ ಅದು ಒಂದು ಬ್ಲೀಚಿಂಗ್ ಏಜೆಂಟಾಗಿ ಕೆಲಸ ಮಾಡುತ್ತೆ. ಜೊತೆಗೆ ಅರಿಶಿನ ಕೂಡ ಹಾಕಿರೋದ್ರಿಂದ ಆ ಕಪ್ಪು ಕಲೆಗಳ ನಿವಾರಣೆಗೂ ಕೂಡ ಹೆಲ್ಪ್ ಆಗುತ್ತೆ. ಜೊತೆಗೆ ಇನ್ನು ಉಳಿದಿರುವಂಥ ಪದಾರ್ಥಗಳನ್ನು ಕೂಡ ನಾವು ಬಳಸಿದ್ದೀವಲ್ಲ, ಅದೆಲ್ಲ ಕೂಡ ಹೇರ್ ಗ್ರೋತನ್ನು ತುಂಬ ಕಡಿಮೆ ಮಾಡಲಿಕ್ಕೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಜೊತೆಗೆ ತುಂಬ ಫಾಸ್ಟಾಗಿ ಏನು ಹೇರ್ ಗ್ರೋತ್ ಆಗ್ತಾ ಇರುತ್ತೆ, ಈ ಒಂದು ಮಿಶ್ರಣವನ್ನು ನೀವು ಯಾವಾಗೆಲ್ಲ ಹೇರು ರಿಮೂವ್ ಮಾಡ್ತೀರೋ ಅಂಥ ಸಮಯದಲ್ಲಿ ಈ ಒಂದು ಮಿಶ್ರಣವನ್ನು ಹಚ್ಚುತ್ತಾ ಬನ್ನಿ. ಹಂಡ್ರೆಡ್ ಪರ್ಸೆಂಟಾಗಿ ನಿಮ್ಮ ಕಂಕುಳಿನ ಭಾಗದಲ್ಲಿರ್ಬೋದು ಅಥವಾ ಈ ಒಂದು ಕೈ ಕಾಲಿನ ಭಾಗದಲ್ಲಿರ್ಬೋದು, ತುಟಿಯ ಮೇಲ್ಭಾಗದಲ್ಲಿ, ಕೆಳಭಾಗದಲ್ಲಿ, ಕೆನ್ನೆ ಭಾಗದಲ್ಲಿ ಹೆಚ್ಚಾಗಿ ಏನು ಕಪ್ಪಾಗಿರತ್ತೆ ಅಥವಾ ಹೇರ್ ಗ್ರೋತ್ ತುಂಬ ಫಾಸ್ಟಾಗಿ ಆಗ್ತಾ ಇರತ್ತೆ, ಈ ಒಂದು ಮಿಶ್ರಣವನ್ನು ಹಚ್ಚುತ್ತಾ ಬನ್ನಿ. ಹಂಡ್ರೆಡ್ ಪರ್ಸೆಂಟಾಗಿ ಆ ಹೇರ್ ಗ್ರೋತ್ ತುಂಬ ಕಡಿಮೆ ಆಗಿ ಅಲ್ಲಿಯ ಸ್ಕಿನ್ ಅನ್ನುವಂಥದ್ದು ತುಂಬ ಲೈಟ್ ಆಗಲಿಕ್ಕೆ ಶುರುವಾಗುತ್ತೆ. ನೋಡಿ, ಇದು ಮಿಕ್ಸ್ ಆಗಿದೆ. ಈಗ ನಾವು ಹಚ್ಚುವಂಥ ಸಮಯದಲ್ಲೇ ಈ ರೀತಿ ಮಿಕ್ಸ್ ಮಾಡಿಕೊಂಡು ತಕ್ಷಣದಲ್ಲೇ ಹಚ್ಕೋಬೇಕು. ಮಾಡಿ ಇದನ್ನು ಸ್ಟೋರ್ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ, ಯಾಕಂದರೆ ನಾವಿಲ್ಲಿ ನಿಂಬೆ ರಸ ಬಳಸಿದ್ವಿ, ಜೊತೆಗೆ ಅಡುಗೆ ಸೋಡಾ ಈನೋ ಬಳಸಿರೋದ್ರಿಂದ ನಾವು ಅಪ್ಲೈ ಮಾಡುವಂಥ ಸಮಯದಲ್ಲಿ ಒಂದು ಮಿಶ್ರಣವನ್ನು ರೆಡಿ ಮಾಡಿ ತಕ್ಷಣದಲ್ಲೇ ಹಚ್ಕೋಬೇಕು. ಈ ರೀತಿ ಕಂಕುಳಿನ ಭಾಗದಲ್ಲಿ ತುಂಬಾ ಕಪ್ಪಾಗಿರುತ್ತೆ ಅಲ್ಲಿ ಚರ್ಮ, ಜೊತೆಗೆ ಅಲ್ಲಿ ಹೇರ್ ಗ್ರೋತ್ ಕೂಡ ತುಂಬ ಫಾಸ್ಟಾಗಿ ಆಗ್ತಾ ಇರುತ್ತೆ. ಅಂಥವ್ರು ಖಂಡಿತವಾಗ್ಲೂ ಈ ಒಂದು ಮಿಶ್ರಣವನ್ನು ಹಚ್ಚಿ ನೋಡಿ, ನಿಮ್ಮ ಕಂಕುಳಿನ ಭಾಗದ ಸ್ಕಿನ್ನು ಎಷ್ಟು ಲೈಟ್ ಆಗಲಿಕ್ಕೆ ಶುರುವಾಗುತ್ತೆ, ಜೊತೆಗೆ ಗ್ರೋತು ತುಂಬ ಕಡಿಮೆ ಆಗ್ಲಿಕ್ಕೂ ಕೂಡ ಈ ಒಂದು ಮಿಶ್ರಣ ಹೆಲ್ಪ್ ಆಗುತ್ತೆ. ನೋಡಿ, ಈ ರೀತಿ ನಾವು hairremove ಮಾಡಿದ್ವಿ ಅನ್ನುವಂಥ ಸಮಯದಲ್ಲಿ ಈ ಒಂದು ಮಿಶ್ರಣವನ್ನು ನೀಟಾಗಿ ಈ ರೀತಿ ಹಚ್ಕೋಬೇಕಾಗತ್ತೆ. ಈ ರೀತಿ ಈ ಒಂದು ಅರಿಶಿಣದ ಮಿಶ್ರಣ ಏನಿರುತ್ತೆ ಇದನ್ನು ಅಪ್ಲೈ ಮಾಡಿಬಿಟ್ಟು ಒಂದು ಹತ್ತು ನಿಮಿಷ ಹಾಗೆಯೇ ಬಿಟ್ಬಿಡಬೇಕು. ಅದಾದ ನಂತರ ತಣ್ಣಗಿರುವಂಥ ನೀರಲ್ಲಿ ನೀಟಾಗಿ ಈ ಒಂದು ಮಿಶ್ರಣವನ್ನು ನೀಟಾಗಿ ತೊಳ್ಕೊಬೇಕಾಗತ್ತೆ. ತುಂಬ ಸಮಯ ಬಿಡೋವಂಥ ಅವಶ್ಯಕತೆ ಇಲ್ಲ, ಒಂದು ಐದು ಹತ್ತು ನಿಮಿಷ ಬಿಟ್ಟರೆ ಸಾಕು. ಅದಾದ ನಂತರ ನೀಟಾಗಿ ವಾಶ್ ಮಾಡ್ಕೊಳ್ಳಿ. ಯಾವಾಗೆಲ್ಲ hairremove ಮಾಡ್ತೀರೋ ಈ ಒಂದು ವಿಧಾನವನ್ನು ಅನುಸರಿಸಿ ನೋಡಿ, ಹಂಡ್ರೆಡ್ ಪರ್ಸೆಂಟ್ ಆದಂಥ ರಿಸಲ್ಟನ್ನು ಇದು ನೀಡ್ತಾ ಹೋಗುತ್ತೆ. ನೋಡಿದ್ರಲ್ಲ, ಮನೆಯಲ್ಲೇ ಇರುವಂಥ ಪದಾರ್ಥಗಳನ್ನು ಬಳಸ್ಕೊಂಡು ಬೇಡದಲ್ಲೇ ಇರುವಂಥ ಕೂದಲನ್ನು ಯಾವ ರೀತಿಯಾಗಿ ರಿಮೂವ್ ಮಾಡ್ಕೊಳ್ಳೋದು, ಜೊತೆಗೆ ಅದರ ಬೆಳವಣಿಗೆಯನ್ನು ಯಾವ ರೀತಿಯಾಗಿ ಕಡಿಮೆ ಮಾಡ್ಕೊಳ್ಳೋದು ಅಂಥೇಳಿ ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿತ್ತು ಅಂದರೆ ವಿಡಿಯೋಗೊಂದು ಲೈಕ್ ಮಾಡೋದಂತೂ ಮರೀಲೇಬಾರ್ದು. ಹಾಗೆ ಸಬ್ಸ್ಕ್ರೈಬ್ ಆಗ್ತಾನೆ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. Thank you.